ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮವ್ರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮವ್ರು ಹೇಗಿದ್ದೀರಾ ಅಂತ ಹೇಳ್ತಾ let's begin the video. So ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಕನ್ನಡದಲ್ಲಿ ಒಳ್ಳೆ ಚಿತ್ರಗಳು ಬರ್ತಾ ಇಲ್ಲ, ಒಳ್ಳೆ ಚಿತ್ರಗಳು ಬರ್ತಾ ಇಲ್ಲ ಅಂತ ಹೇಳ್ತಾ. ಸೊ ನನ್ನ ಕಂಪ್ಲೇಂಟ್ ಎಲ್ಲೋ ಮೇ ಬಿ ಕನ್ನಡ ಚಿತ್ರರಂಗ ಕೇಳಿಸ್ತು ಅನಿಸ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಒಳ್ಳೊಳ್ಳೆ ಚಿತ್ರಗಳು ಬರ್ತಾ ಇದೆ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ದಿವಂಗತ ಪವರ್ ಸ್ಟಾರ್ ಅವರ ಅಂದ್ ಅವ್ರ ಥರನೇ ನನಗೆ ಎಲ್ಲದರಲ್ಲೂ ಒಂದು ಆ್ಯಕ್ಟಿಂಗಲ್ಲಿ ಕಾಣುವಂಥ yuvarajkumar ಅವರ ಹೊಸ ಇನ್ನೊಂದು ಮೂವಿ ಬರ್ತಾ ಇದೆ, ಎಕ್ಕ. ಸೊ ಎಕ್ಕ ನಿಮಗೆ ಗೊತ್ತಿದೆ, ಒಂದು ಬ್ಯಾಂಗಲ್ ಬಂಗಾರಿ ಅನ್ನೋ ಒಂದು ಸಾಂಗು ತುಂಬ ಹಿಟ್ಟಾಗಿತ್ತು, ತುಂಬ ವೈರಲ್ ಆಗಿತ್ತು. ಸೊ ತುಂಬ ಒಂದು ವ್ಯೂಸನ್ನು ಪಡೆದಿತ್ತು. ಸೊ ಆ ಮೂವಿಯ ಟ್ರೈಲರ್ ನೋಡಿದೆ. ಸೊ ರುಟೀನ್ ಆಗಿರೋ ಒಂದು ಆ ರೌಡಿಸಮ್ ಇರೋ ಒಂದು ಸ್ಟೋರಿ ಥರ ಕಾಣಿಸಿದ್ರೂ ಕೂಡ ಎಲ್ಲೋ ಒಂದು ಕಡೆ ಸ್ಪೆಷಲ್ ಇರ್ಬೋದು ಅನ್ನೋದು ನನ್ನ ಅನಿಸಿಕೆ. ಸೊ ನಾನಂತೂ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೇನೆ. ಎಕ್ಕ ಮೂವಿ ಬಗ್ಗೆ ಹೇಳೋದಾದರೆ ತುಂಬ ಚೆನ್ನಾಗಿ ಒಂದು ಮೂವಿಯನ್ನು, ಒಂದು ಕಥೆಯನ್ನು ಬರೆದು ಕೊಟ್ಟಿದ್ದಾರೆ. ಸೊ ಆ ಮೂವಿ ನಿಮಗೆ ಟ್ರೈಲರ್ ಹೆಂಗೆ ಅನಿಸ್ತು ಅಂತ, ಆ ಮೂವಿಯ ಟ್ರೈಲರ್ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಒಂದು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ಇನ್ನೊಂದು ಮೂವಿ ಕೆ ನಮ್ಮ Kantara chapter one, so prequel ಅಂತಲೇ ಹೇಳ್ಬೋದು. ರಿಷಬ್ ಶೆಟ್ಟಿ ಅವರು, ಅವರಿಗೆ ನಿಜವಾಗ್ಲೂ ನಾನು ಹೇಳೋದು, ಯಾವಾಗಲೂ ಹೇಳೋದು, ರಿಷಬ್ ಶೆಟ್ಟಿಯನ್ನು ನೋಡಿ ನಮ್ಮ ಕನ್ನಡದ ಕೆಲವೊಂದು ಡೈರೆಕ್ಟರ್ಗಳು ಕ ಡೈರೆಕ್ಟರ್ಗಳಾಗಿರ್ಬೋದು, ಪ್ರೊಡ್ಯೂಸ್ ಪ್ರೊಡ್ಯೂಸರ್ಗಳಾಗಿರ್ಬೋದು ಕಲಿಬೇಕು. ಯಾಕಂದರೆ ಅವರಿಗೆ ಗೊತ್ತಿದೆ ಒಂದು ಮೂವಿಯ ಪ್ರಮೋಷನ್, ಅಡ್ವರ್ಟೈಸ್ಮೆಂಟ್ ಯಾವ ರೀತಿ ಮಾಡಬೇಕು ಅನ್ನೋದು. ಸೊ ಕಾಂತಾರ ಚಾಪ್ಟರ್ ಒನ್ ಬರ್ತಾ ಇದೆ ಅಂತ ಒಂದು ಗೊತ್ತಾಗಿದ್ದೇ ತಡ. ಸೊ ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ಒಂದು ಪೋಸ್ಟರ್, ಒಂದೊಂದು ಪೋಸ್ಟರ್ ಹಿಂದೆನೂ ಕೂಡ ಎಷ್ಟೊಂದು ಜನರ ಇಂಟ್ರೆಸ್ಟ್ ಅಂದರೆ ಎಷ್ಟೊಂದು ಜನರ ಎಕ್ಸೈಟ್ಮೆಂಟ್ ಇದೆ ಅಂದರೆ, ನೀವು ಯೂಟ್ಯೂಬ್ ಓಪನ್ ಮಾಡಿದರೆ ಕಾಂತಾರ ಚಾಪ್ಟರ್ ಒನ್ ಎಲ್ಲ ಕಡೆ ಯೂಟ್ಯೂಬಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಎಲ್ಲೂ ನೋಡಿದರೂ ಕೂಡ ಆ ಪೋಸ್ಟರ್ಸ್ಗಳು ಕಾಣುತ್ತೆ. ಸೊ ಅಷ್ಟು ಚೆನ್ನಾಗಿ ಒಂದು ಪ್ರಮೋಷನ್ ಮಾಡ್ತಾರೆ ರಿಷಬ್ ಶೆಟ್ಟಿಯವರು. ಸೊ ನಾನಂತೂ ತುಂಬ ಅಂದರೆ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೇನೆ. ಕಾಂತಾರ ಚಾಪ್ಟರ್ ಟೂ ನೋಡಿದ ಮೇಲಂತೂ ಹಂಡ್ರೆಡ್ ಪರ್ಸೆಂಟ್ ಈ ಮೂವಿಯನ್ನು ನೋಡಲೇಬೇಕು ಅನ್ನೋದು ನನ್ನ ಒಂದು ಆಸೆ. ಸೊ ಈ ಮೂವಿಯ ಬಗ್ಗೆ ನಿಮ್ಮ ಎಕ್ಸೈಟ್ಮೆಂಟ್ ಏನು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ಇನ್ನೊಂದು ಅಪ್ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ನಮ್ಮ rockingstaryash ಅವರು ಅಭಿನಯಿಸ್ತಿರುವಂತಹ ramayana ಮೂವಿಯ ಗ್ಲಿಮ್ಸ್ ಬಂದಿದ್ದು ನೀವು ನೋಡಿರ್ಬೋದು. ನಾನು ಆ ಒಂದು ಗ್ಲಿಮ್ಸ್ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೇನೆ ಅಂತ ಅಂದ್ಕೊಂಡಿದ್ದೆ, ಬಟ್ ಎಲ್ಲರೂ ಎಲ್ಲ ಮಾತಾಡಿದ ಮೇಲೆ ನಾನೇನು ಮಾತಾಡೋದು ಅಂತ ಸುಮ್ಮನೆ ಇದ್ದೆ. ಬಟ್ ನಿಜವಾಗ್ಲೂ ಒಂದು ಎರಡು ನಿಮಿಷದ ಒಂದು ಗ್ಲಿಮ್ಸನ್ನು ಅಷ್ಟು ಚೆನ್ನಾಗಿ ಅವರು ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆದಿಪುರುಷ್ಗೆ ಕಂಪೇರ್ ಮಾಡಿದರೆ ಎಲ್ಲೂ ಒಂದು ಕಡೆ, ಅಂದರೆ ವಿ ಎಫ್ ಎಕ್ಸ್ ಆಗಿರ್ಬೋದು, ಒಂದು ಸಣ್ಣ ಪೋಸ್ಟರ್ ಗ್ಲಿಮ್ಸ್ ಇಷ್ಟು ಚೆನ್ನಾಗಿ ಬಂದಿರದೆ ಬಂದಿದೆ ಅಂದರೆ ಮೂವಿ ಇನ್ನು ಎಷ್ಟು ಚೆನ್ನಾಗಿರ್ಬೋದು. ನಾನಂತೂ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೇನೆ ಆ ಮೂವಿ ಕೂಡ. ಸೊ rockingstaryash ಅವರು ರಾವಣನ ರೂಪದಲ್ಲಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ತುಂಬ ತುಂಬ ಅಂದರೆ ತುಂಬ ಸ್ಟೈಲಿಶ್ ಸ್ಟೈಲಿಶ್ ಆಗಿ ಕಾಣ್ತಾ ಇದ್ದಾರೆ. ಸೊ ನೋಡಬೇಕು ಯಾವ ರೀತಿ ಮೂವಿ ಬರುತ್ತೆ ಅಂತ. ವಿ ಎಫ್ ಎಕ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಮಾಡಿ ಮಾಡ್ಬೋದು. ಆ ಪ್ರೆಸೆಂಟೇಷನ್ ಹೇಗಿರು ಹೇಗಿದೆ ಅಂತ ನಾನು ಎಕ್ಸೈಟ್ಮೆಂಟಲ್ಲಿದ್ದೇನೆ. ಸೊ ನೋಡಬೇಕಿದೆ. ಸೊ ಇನ್ ನೆಕ್ಸ್ಟ್ ಇನ್ನೂ ಒಂದು ಈ ಥರ ಒಂದು ಮೂವೀಸ್ ಬಗ್ಗೆ ಅಪ್ಡೇಟ್ ಕೊಡ್ತಾ ಕೊಡ್ತೇನೆ ಅಂತ ಹೇಳ್ತಾ, so let's take care, bye.